ಸಬ್ಸಿಡಿ ಕೊಡೋದು. ಯಾಕಂದರೆ ಹೋರಾಟಗಾರರಲ್ಲಿ ಎರಡು ಥರ ವಿಧಾನ ಇದೆ. ಒಂದು, ಸರ್ಕಾರ ಬಾಯಿ ಮುಚ್ಕೊಂಡು ನನ್ನ ಮಾತು ಕೇಳಿ ನೀವೇ ತಾನೇ ಹಾಳು ಮಾಡೋದು ಅಂತ, ಅದು ದೂರದ ಮಾತು ನನಗೆ ಸದ್ಯಕ್ಕೆ ಭಾಳ ದೂರದ ಮಾತು. ಎರಡನೇ ಮಾತು ಯಾವುದು ಯೋಚನೆ ಮಾಡಿ ನೋಡಿ. 3 ಸೈಕಲ್ವರೆಗೂ ನನ್ನ ಪ್ರಕಾರ ಈ ಗೊಬ್ಬರನ ಫೀಡ್ ಮಾಡಿದಾಗ ನಿಮ್ಗೆ ಅಂಥ ಎನರ್ಜಿ ಪಟ್ಟಂತ ಕೈಗೆ ಸಿಗಲ್ಲ. ಯಾಕೆಂದರೆ ನಮ್ಮ ಭೂಮಿ ತುಂಬ ಕಳ್ಕೊಂಡ್ಬಿಟ್ಟಿದೆ ತನ್ನ ಜೀವನ. ಒಂದು 3 ಸೈಕಲನ್ನು ಹೊಡಿಬೇಕು, ಒಂದು 3 ತಿಂಗಳು 4 ತಿಂಗಳು ಬೆಳಿಬೇಕು ಸೊಪ್ಪು. ತದನಂತರ ಟಕ್ ಅಂತ ಬರ್ತದೆ. ಅಲ್ಲಿವರೆಗೂ ಏನು ಮಾಡೋದು? ತಾಳ್ಮೆಯಿಂದ ಇರೋಕೆ ನನಗೆ ದುಡ್ಡಿಲ್ಲ ಸಮೀಪ, ನಂಗೆ ತಾಳ್ಮೆ ಅದೇನು ಅಂತಲೇ ಗೊತ್ತಿಲ್ಲ. ನನ್ನಂತ ಕತೆ ಹೆಂಗೆ? ನಿಮ್ಮ ಹತ್ರ ದುಡ್ಡಿದ್ರೆ ಓಕೆ, ನನ್ನ ಹತ್ರ ದುಡ್ಡಿಲ್ಲ
ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ಬೇಕು, ಎಲ್ಲ ಜಮೀನಿಗೂ
ಮಿಶ್ರ ಬೇಸಾಯ.
ಸರ್.
ಮಾಡೋಕ್ಕಾಗಲ್ಲ.
ಮಿಶ್ರ ಬೇಸಾಯ.
ಅವಾಗ ಏನು ಮಾಡ್ಬೋದು ಗೊತ್ತಾ? ಎರೆಹುಳ ಗೊಬ್ಬರ ಅಂತ ಕೇಳಿದಿರಾ? ಎರೆಹುಳ ಗೊಬ್ಬರಗಳಿಗೆ ಸ್ಪಾಂಟೇನಿಯಸ್ ಎನರ್ಜಿ ಹಿಡ್ಕೊಂಡಿದ್ರೆ ಎರೆಹುಳ ಗೊಬ್ಬರ ಅದನ್ನು ಭೂಮಿಗೆ ಹಾಕಿ ನೋಡಿ, ಅದು ಒಂಥರ ಗುಳ್ಳೆ ಇದ್ದಾಗೆ. ಒಂಥರ ಗುಳ್ಳೆ ಆಗುತ್ತೆ ಗೊತ್ತಾ, ಪಟ್ಟಂತ ಹೊಡೆದಾಗುತ್ತೆ ಗೊತ್ತಾ? ಅದ್ರ ಎನರ್ಜಿ ಲೆವೆಲ್ಸ್ 10 ದಿನಕ್ಕೆ 12 ದಿನ ಕಳ್ಕೊಂಡ್ಬಿಡುತ್ತೆ. ಎಷ್ಟೊಂದು ಜನ ರೈತರು ತಪ್ಪು ಮಾಡ್ತಾರೆ, ನನಗೆ ಗೊತ್ತಿಲ್ಲ ಯಾಕೆ ಅಂತ. ಯೂಟ್ಯೂಬಲ್ಲಿ ಭಾಳ ಜನ ಮಾತಾಡ್ತಾರೆ, ನಿಮ್ಮ ತೋಟಗಾರಿಕೆ ಬೆಳೆಗಳಿಗೆ ಎರೆಹುಳಗಳು ಕೊಡಿ ಅಂತ ಸರ್ಕಾರ ನಾವು ಮಾತಾಡುತ್ತೆ. ಅದು ಹುಚ್ಚರು ಮಾತಾಡ್ಬೇಕು ಹಂಗೆ. ಯಾಕಂದ್ರೆ ಎರೆಹುಳದ ಗೊಬ್ಬರ ತೊಗೊಂಡೋಗಿ ತೋಟಗಾರಿಕೆ ಬೆಳೆಗೆ ಹಾಕಿದ್ರೆ ಅದು 10 ದಿನಕ್ಕೆ ಎನರ್ಜಿ ಕಳೆದೋಗುತ್ತೆ. ಎರೆಹುಳ ಗೊಬ್ಬರ ಅಂದ್ರೆ ಏನು? ಎರೆಹುಳ ಗೊಬ್ಬರ ಅಂದ್ರೆ ಏನು?
ಎರೆಹುಳು ಮೊಟ್ಟೆ ಮೊಟ್ಟೆ ಇಕ್ಕಂತ ಇದು.
ಎರೆಹುಳದ ಪಿಕ್ಕೆ ಅದು. ಎರೆಹುಳದ ಪಿಕ್ಕೆ ಅದೇನ್ ಮಾಡುತ್ತೆ, ಎಲ್ಲ ತಿನ್ನುತ್ತೆ, ತಿಂದ್ಬಿಟ್ಟು ಪಿಕ್ಕೆ ಹಾಕಿರ್ತದೆ ಅಲ್ವೇನಪ್ಪ?
ಹ್ಮ್ ಹ್ಮ್ ಸಾರಾಂಶ ಎಲ್ಲ ಹೊರ್ಟೋಗಿರ್ತಲ್ಲ ಅಲ್ಲಿ.
ಅಷ್ಟೇ ತಾನೇ ಎರೆಹುಳದ ಗೊಬ್ಬರ ಅಂದ್ರೆ. ಅರ್ಥ ಆಯ್ತಾ? ಎರೆಹುಳದ ಪಿಕ್ಕೆ ಇದೆಯಲ್ಲ, ಇನಿಷಿಯಲಿ 10 ದಿನದಲ್ಲಿ 12 ದಿನದಲ್ಲಿ ಸಿಕ್ಕಾಪಟ್ಟೆ ಎನರ್ಜಿ ಲೆವೆಲ್ ಜಾಸ್ತಿ. ಈಗ ನಾನೇನು ಮಾಡ್ಬೇಕು, ಆ ಲಾಜಿಕ್ ಉಪಯೋಗಿಸ್ಕೊಂಡು 2 ಬಾರಿ ಎರೆಹುಳ ಗೊಬ್ಬರ ಹಾಕೋತೀನಿ ನಾನು ನನ್ನ ಸೊಪ್ಪಿನ ಮಡಿಗೆ. ಅರ್ಥ ಆಯ್ತಾ? ಇವಾಗ ಹಿಂಗೆ ಶುರು ಮಾಡಬೇಕಾದ್ರೆ ನಿಮ್ಮ ತರಕಾರಿ ಬೇಸಾಯವನ್ನು ಅಥವಾ ನಿಮ್ಮ ಸೊಪ್ಪಿನ ಮಡಿಯನ್ನು ಎರೆಹುಳ ಗೊಬ್ಬರದ ಮುಖಾಂತರ ಶುರು ಮಾಡಿ ನೋಡಿ. ಬೇಕಾದ್ರೆ ಇದೊಂದು ಮಾಡಿ ಒಂದು 2 ಎಕರೆ ನನಗೋಸ್ಕರ ಒಂದು ತುಂಡ ಅಂದ್ರೆ ಗೊತ್ತಾ, ಒಂದು ಗುಂಟ ಜಾಗ ಅಥವಾ ಅರ್ಧ ಗುಂಟ ಜಾಗದಲ್ಲಿ ಆ ಸೊಪ್ಪಿನ ಮಡಿಗೂ ಈ ಸೊಪ್ಪಿನ ಮಡಿಗೂ ಯೋಚನೆ ಮಾಡಿ ನೋಡಿ. ಎಲ್ಲ ಎರೆಹುಳ ಗೊಬ್ಬರ ಸಿಗ್ತವೆ, ಫ್ರೆಂಡ್ಸ್ಗಳು ಯಾರನ್ನ ಇರ್ತವೆ, ಕೊಡೆ ಒಂದು 10 ಬ್ಯಾಗ್ ಅವ್ರು ಕೊಡ್ತಾನೆ, ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ, ಯಾರು ಕೊಡ್ತಾರೆ ಯಾರು ಕೊಡಲ್ಲ. ಅದು ಸರ್ಕಾರದಲ್ಲೇ ಕೊಟ್ಟರು ಕೊಡ್ಬೋದು, ಅವ್ರದ್ದು ಟೆಂಡ್ರಲ್ಲಿ ತೊಗೊಂಡ್ಬಿಟ್ರೆ ಅದ್ರ ಬದಿ ಬೂದಿನೇ ಕೊಡ್ತಾರೆ ಅವ್ರು, ಅವ್ರು ಸರಿಗಿರಲ್ಲ. ಮಾಡೋ ಜಾಗಗಳಿಗೆ ಹೋಗಿ ಅವಾಗ ಎರೆಹುಳ ಗೊಬ್ಬರ ಆ ಮಾಡೋ ಜಾಗದಿಂದ ಒಂದು 10 ಮೂಟೆ ತೊಗೊಂಬಂದ್ಬಿಟ್ಟು ಒಂದು ತುಂಡ.